ಫುಲ್ ನೋಡಿ, ಆಹಾ ಏನೋ ಗಮ್ಮಂತ ಇದೆ. ರೈಟ್ ಹ್ಯಾಂಡ್ ಇಂದ ಲೆಫ್ಟ್ ಹ್ಯಾಂಡ್ಗೆ ಹಾಕೋಬಹುದು, ರಂಗೋಲಿನೂ ಬಿಡ್ಬೋದು, ಅದ್ರ ಜೊತೆಗೆ ಇದು ಇದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ಇದ್ರಲ್ಲಿ ಏನಿದೆ ನೋಡೋಣ ಬನ್ನಿ. ನೋಡಿ ಎಷ್ಟು ಸೇಫ್ಟಿಯಾಗಿ ಕಳ್ಸಿದಾರಮ್ಮ, ಒಂದ್ ಸ್ವಲ್ಪನೂ ಡ್ಯಾಮೇಜ್ ಆಗ್ಬಾರ್ದು ಅಂತ ಅನ್ಬಿಟ್ಟು. ನೆಕ್ಸ್ಟ್ ಏನಿದೆ ನೋಡೋಣ ಬನ್ನಿ. ಓ, ಎಷ್ಟೊಂದು ಕಳ್ಸಿದಾರಮ್ಮ. ಗೌರಿ ಸೆಟ್ ಬೆಂಗಳೂರಿಂದ ಗೌರಿ ಗಣೇಶ್ ನೋಡಿ ಎಷ್ಟು ಕ್ಯೂಟ್ ಆಗಿ ಕಾಣ್ತಾ ಇದೆ. ಈ ಸ್ಯಾರಿಗೆ ಬ್ಲೌಸ್ ಇದೆಯಾ ಅಂತಿದ್ರು, ಇದೆ ಅಂತ ಹೇಳಿದೀನಿ. ಹಬ್ಬದ ಟೈಮಲ್ಲೇನೆ ಪೂಜೆಗೆ ಅಂತ ಇಟ್ಟಿದ್ರಂತೆ ಮನೇಲಿ. ಎಲ್ಲರಿಗೂ ನಮಸ್ಕಾರ, ನೀವು ನೋಡ್ತಿದ್ದೀರಾ P V K vlogs YouTube series. ನಾನು ನಿಮ್ಮ ಚೈತ್ರ. ನನ್ನ ಪ್ರೀತಿಯ ಸ್ನೇಹಿತರೆಲ್ಲರಿಗೂ Positive Vibes Karnataka YouTube ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋ ತುಂಬಾನೇ ಸ್ಪೆಷಲ್ ಅಂತ ಹೇಳ್ಬೋದು. ಏನ್ ಸ್ಪೆಷಲ್ ಅಂದ್ರೆ ಗೌರಿ ಗಣೇಶ ಹಬ್ಬ ಇನ್ನೇನು ಬಂದೇ ಬಿಡ್ತು. ನಾಳೆ ಗೌರಿ ಹಬ್ಬ, ನಾಳಿದ್ದು ಗಣೇಶ ಹಬ್ಬ. ಸೊ ಇವತ್ತು ನಾನು ಪಾರ್ಸಲ್ ಇಸ್ಕೊಂಡ್ ಬರೋದಕ್ಕೆ ಹೋಗ್ತಾ ಇದೀನಿ. ಸೊ ರಿಲಯನ್ಸ್ ಅಲ್ಲಿ ಸ್ವಲ್ಪ ಶಾಪಿಂಗ್ ಇದೆ. ಸೊ ಶಾಂತ ಅವರು ಬರ್ತಾ ಇದಾರೆ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು, ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನಾನು ಪಾರ್ಸಲ್ ನ ಕಲೆಕ್ಟ್ ಮಾಡ್ಕೊಂಡು ಬರ್ತೀನಿ. ಸೊ ಏನ್ ಪಾರ್ಸಲ್ ಅಂದ್ರೆ, ಅಮ್ಮ ನಂಗೆ ಬೆಂಗಳೂರಿಂದ ಆ, ಗೌರಿ ಗಣೇಶ ಮತ್ತೆ ಇನ್ನು ಕೆಲವೊಂದು ಎಲ್ಲ ಐಟಮ್ಸ್ ಕಳ್ಸ್ಕೊಡ್ತಾ ಇದ್ದಾರೆ. ಸೊ ಏನೆಲ್ಲ ಕಳ್ಸ್ಕೊಟ್ಟಿದ್ದಾರೆ ಅನ್ನೋದು ಈ ವಿಡಿಯೋನಲ್ಲಿ ನೀವು ನೋಡ್ತಾ ಹೋಗ್ತೀರಾ. ಸೊ ಹಬ್ಬದ ಪ್ರಯುಕ್ತ ನನ್ಗೆ ಅಮ್ಮ ಸ್ಪೆಷಲ್ ಆಗಿ ಏನೋ ಕಳ್ಸ್ಕೊಟ್ಟಿದ್ದಾರೆ. ಸೊ ಅದನ್ನು ಕೂಡ ತೋರಿಸ್ಕೊಡ್ತೀನಿ. ಪ್ರತಿಯೊಂದು ಅವ್ರು ಏನ್ ಕಳ್ಸ್ಕೊಟ್ಟಿದ್ದಾರೆ ಅದು ನನ್ಗೆ ಸ್ಪೆಷಲ್ ಬಟ್ ಅವ್ರ ಪ್ರೀತಿಯಿಂದ ಒಂದು ಏನೋ ಗಿಫ್ಟ್ ಕೂಡ ಕಳ್ಸ್ಕೊಟ್ಟಿದ್ದಾರೆ. ಸೊ ಅದನ್ನು ಕೂಡ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಆ ಪಾರ್ಸಲ್ ನ ತಂದ್ ಕೂಡ್ಲೆ ನಿಮ್ಮ ಮುಂದೆನೆ ನಾನು ಅದನ್ನ ನಿಮ್ ಜೊತೆನೆ ನೋಡೋದಕ್ಕೆ ಇಷ್ಟಪಡ್ತೀನಿ. ಸೊ ನಿಮ್ಮೆಲ್ರಿಗೋಸ್ಕರ ಈ ಒಂದು ವಿಡಿಯೋನ ನಾನು ಮಾಡ್ತಾ ಇದೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೂ ಆ ಈ ಗೌರಿ ಹಬ್ಬದ ವಿಡಿಯೋ ಕೂಡ ಬರ್ತಾ ಹೋಗುತ್ತೆ ನೆಕ್ಸ್ಟ್ ಕಮಿಂಗ್ ಬ್ಲಾಗ್ ಅಲ್ಲಿ. ಅಂದ್ರೆ ಗೌರಿ ಹಬ್ಬದ ದಿವಸ ಮತ್ತೆ ಗಣೇಶ ಹಬ್ಬದ ದಿವಸ ನಾನು ಯಾವ ರೀತಿ ಪೂಜೆ ಮಾಡ್ತೀನಿ, ಯಾವ ರೀತಿ ರೆಡಿ ಆಗ್ತೀನಿ, ಅಮ್ಮ ಕೊಡ್ಸಿರೋ ಸೀರೆ ಉಟ್ಕೊಂಡಿರ್ತೀನ ಅಥವಾ ಏನು ಯಾವ ಡ್ರೆಸ್ ಹಾಕೋತೀನಿ ಅನ್ನೋದೆಲ್ಲ ನೀವು ನೋಡ್ತಾ ಹೋಗ್ತೀರಾ. ವಿಡಿಯೋನ ಕೊನೆವರೆಗೂ ನೋಡಿ. ನೀವೇನಾದ್ರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನ ನೋಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಇವತ್ತು ಎರಡು ಬಾಕ್ಸ್ ಪಾರ್ಸಲ್ ಕೂಡ ಬಂದಿದೆ. ಸೊ ಇದನ್ನ ನಿಮ್ಗೆ ತೋರಿಸ್ತೀನಿ. ಆ ಇದ್ರಲ್ಲಿ ಏನಿದೆ ಅಂತ ಓಪನ್ ಮಾಡಿ ತೋರಿಸ್ತೀನಿ, ನೋಡ್ತಾ ಇರಿ. ಅಮ್ಮ ಕಳ್ಸಿರೋದು ಬೆಂಗಳೂರಿಂದ. ಅಮ್ಮ ಬೆಂಗಳೂರಿಂದ ಗೌರಿ ಗಣೇಶನ ಕಳ್ಸಿದ್ದಾರೆ, ಅದನ್ನ ಇಡ್ಬೇಕು. ಹಾಗಾಗಿ ನಾನು ಈ ರೀತಿ ತಟ್ಟೆಯಲ್ಲಿ ಹಾಕ್ತಾ ಇದ್ದೀನಿ. ನೋಡಿ ಎಷ್ಟು ಕ್ಯೂಟ್ ಆಗಿ ಕಾಣ್ತಾ ಇದೆ. ಇದೊಂದು ಬಾಕ್ಸು ಮತ್ತೆ ಇದೊಂದು ಬಾಕ್ಸು. ನಾನು ಇವಾಗ ಇದ್ರ ಮೇಲೆ ಅಡ್ರೆಸ್ ಎಲ್ಲ ಇರುತ್ತಲ್ಲ, ಮತ್ತೆ ಟೇಪ್ ಎಲ್ಲ ತೆಗ್ದಿದ್ದೀನಿ. ಸೊ ಇನ್ನೂ ನಾನು ಓಪನ್ ಮಾಡಿ ನೋಡಿಲ್ಲ. ಸೊ ಫಸ್ಟ್ ನಾನು ವಿಡಿಯೋನೇ ಮಾಡ್ತಾ ಇರೋದು. ಫಸ್ಟ್ ಈ ಬಾಕ್ಸ್ ಅಲ್ಲಿ ಏನಿದೆ ಅಂತ ನೋಡೋಣ ಬನ್ನಿ. ಸೊ ಅಮ್ಮನ ಹತ್ರ ಮಾತಾಡ್ತಿದ್ದೆ ಎಷ್ಟೊತ್ತವರೆಗೂ, ಹೂವನ್ನು ಎಲ್ಲ ಕಳ್ಸೀನಿ, ಬೇಗ ತೆಗಿ ಫ್ರಿಜ್ಜಲ್ಲಿ ಇಡು ಅಂತಿದ್ರು. ನೋಡೋಣ ಬನ್ನಿ. ವಾವ್. ಸೊ ಫಸ್ಟ್ಗೆ ಈ ರೀತಿ ಡ್ರೆಸ್ ಕಳ್ಸಿದ್ದಾರೆ.
ಚೆನ್ನಾಗಿದೆ. ಸೊ ಇದು ಆಕ್ಚುಲಿ ಸೀರೆಗೆ ಹಾಕೊಳ್ಳುವಂಥದ್ದು ಲಂಗ ಅನ್ಸುತ್ತೆ. ನೋಡಿ ಇಲ್ಲಿ ನೋಡ್ತಾ ಇರ್ಬೋದು ನೀವು. ಎಸ್, ಇದು ಲಂಗ. ಮತ್ತೆ ಸೂಪರ್ ಆಗಿದೆ ಅಲ್ಲ. ಇದು ಆಕ್ಚುಲಿ ಸೀರೆಗೆಲ್ಲ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಒಂದ್ ಬ್ಲ್ಯಾಕ್ ಕಲರ್ ಒಂದು ಕೊಡ್ಸಿದ್ರು ಅಮ್ಮ ಲಾಸ್ಟ್ ಟೈಮು. ಇವಾಗ ಈ ಕಲರು ಸೂಪರ್ ಆಗಿದೆ. ಈ ಕಲರ್ ಸ್ಯಾರಿ ತಗೊಂಡಿದೀನಿ ನಿಂಗೆ ಅಂತ ಹೇಳ್ತಾ ಇದ್ರು ಮೊನ್ನೆ ವಿಡಿಯೋ ಕಾಲಲ್ಲಿ. ಸೊ ಅದಕ್ಕೆ ತಗೊಂಡಿದ್ದಾರೆ ಅನ್ಸುತ್ತೆ. ಚೆನ್ನಾಗಿದೆ. ಸ್ಯಾರಿಗೆ ಬ್ಲೌಸ್ ಇದೆಯಾ ಅಂತಿದ್ರು, ಇದೆ ಅಂತ ಹೇಳಿದೀನಿ, ಆದ್ರೂ ತಗೊಂಡೇ ಬಿಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ. ನಾಳೆ ಗೌರಿ ಹಬ್ಬ, ನಾಳಿದ್ದು ಗಣೇಶ ಹಬ್ಬ ಅಲ್ವಾ, ಅದಕ್ಕೆ. ನೆಕ್ಸ್ಟು ಬ್ಲೌಸ್ ಪೀಸ್ ಕಳ್ಸಿದ್ದಾರೆ. ಅದನ್ನೆಲ್ಲ ನೀಟಾಗಿ ಇಡ್ಬೇಕು ಮತ್ತೆ. ವಾವ್, ಎಷ್ಟು ಚೆನ್ನಾಗಿದೆ ಕಲರ್ ನೋಡಿ. ಯೆಲ್ಲೋ ಕಲರ್ ಒಂದು, ರೆಡ್ ಕಲರ್ ಒಂದು. ನೀವು ಮೊನ್ನೆ ವರಮಹಾಲಕ್ಷ್ಮಿ ಹಬ್ಬಕ್ಕೂ ಎಲ್ಲ ಇಟ್ಟಿದ್ದೆ ನಾನು ಇಲ್ಲಿಂದ ತಗೊಂಡ್ ಬಂದು. ಈ ಸತಿ ಅಮ್ಮನೇ ಕಳಿಸ್ಬಿಟ್ಟಿದ್ದಾರೆ ಎಲ್ಲ. ಅರ್ಶಿನ ಕುಂಕುಮ, ಅರ್ಶಿನದ ಕೊಂಬು, ಮತ್ತೆ ಸಣ್ಣ ಬಳೆಗಳು, ಮತ್ತೆ ಕಣ್ಕಪ್ಪು, ಬಾಚಣಿಗೆ, ಮಿರರು, ಕನ್ನಡಿ ಎಲ್ಲ ಇರುತ್ತೆ ನೋಡಿ ಈ ತರ. ಗೌರಿ ಸೆಟ್ ಬೆಂಗಳೂರು ನೋಡಿ, ಬೆಂಗಳೂರಿಂದ ಬಂದಿದೆ. ಸೂಪರ್. ಬಳೆ ಬಿಚ್ಚೋಲೆ ಅಂತ ಹೇಳ್ತೀವಿ ನಾವು ಇದಕ್ಕೆ. ನೆಕ್ಸ್ಟ್ ಏನಿದೆ ನೋಡೋಣ ಬನ್ನಿ. ಓ, ಎಷ್ಟೊಂದು ಕಳ್ಸಿದಾರಮ್ಮ ಬ್ಲೌಸ್ ಪೀಸ್ನ. ಆಲ್ರೆಡಿ ಒಂದ್ ಸೆಟ್ ಇತ್ತು, ಇನ್ನೊಂದ್ ಸೆಟ್ ಕಳ್ಸಿದಾರೆ, ಯಾರಿಗಾದ್ರೂ ಕೊಡಕ್ಕಾಗತ್ತೆ ಅಂತ ಕಳ್ಸಿರ್ತಾರೆ. ಒಂದಕ್ಕಿಂತ ಒಂದ್ ಚೆನ್ನಾಗಿದೆ ಕಲರ್ಸ್. ನೆಕ್ಸ್ಟು ಈ ತರ ದಾರಗಳು ಪೂಜೆ ಮಾಡೋದಕ್ಕೆಲ್ಲ ಬೇಕಲ್ವಾ ದಾರಗಳು. ಸೊ ನಾನಿಲ್ಲಿ ಆಕ್ಚುಲಿ ನಂದು ಬಿಸ್ನೆಸ್ ಎಲ್ಲ ಸ್ವಲ್ಪ ಸೆಟ್ ಮಾಡೋವರೆಗೂ ಇಲ್ಲೇ ನಾನು ಇರೋದ್ರಿಂದ ಇಲ್ಲೇ ಹಬ್ಬ ಮಾಡ್ಬೇಕಾಗತ್ತೆ. ಮತ್ತೆ ವಾಪಸ್ ನಾನು ಬೆಂಗಳೂರಿಗೆ ಹೋದ್ಮೇಲೆ ಈ ತರ ಎಲ್ಲ ಅಲ್ಲಿಂದ ಇಲ್ಲಿ ಕಳ್ಸೋ ಅಷ್ಟೇನಿರಲ್ಲ. ಆವಾಗ ಇನ್ನೂ ಒಂಥರ ಚೆನ್ನಾಗಿರುತ್ತೆ. ಇಲ್ಲ ಆದ್ರೆ ನಾನು ಟೀಚರ್ ಆಗಿ ವರ್ಕ್ ಮಾಡ್ತಾ ಇದ್ದೆ ಅಲ್ವಾ ಉಡುಪಿಯಲ್ಲಿ, ಮತ್ತೆ ಇಲ್ಲೇ ನನ್ನ ಬಿಸ್ನೆಸ್ ಸೆಟಪ್ ಮಾಡ್ಬೇಕು ಅಂತ ಹೇಳಿ ಇಲ್ಲೇ ನಾನು ಹಬ್ಬಗಳೆಲ್ಲ ಮಾಡ್ಬೇಕಾಗತ್ತೆ ಇವಾಗ. ಸೊ ನೋಡಿ ಈ ತರ ಇದೆ ಸ್ನೇಹಿತರೆ, ಸೂಪರ್ ಅಲ್ಲ. ಇದೆಲ್ಲನೂ ಮಡ್ಲಕ್ಕಿ ಅಂತ ಹೇಳ್ತಾರಲ್ಲ, ಅದ್ರ ಜೊತೆ ಇಡೋದಕ್ಕೆ ಗೌರಿಗೆ. ನೋಡಿ ಏನೇನಿದೆ ನೋಡೋಣ ಬನ್ನಿ. ರವೆ ಇದೆ, ಅಕ್ಕಿ ಇದೆ, ಕಡಲೆಬೇಳೆ, ತೊಗರಿಬೇಳೆ, ಆ ಇದು ಏನು ಹೆಸರು ಬೇಳೆ, ಮತ್ತೆ ಉದ್ದಿನ ಬೇಳೆ, ಬೆಲ್ಲದ ಅಚ್ಚು. ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿದ್ದಾರೆ ನೋಡಿ, ಸೂಪರ್. ಎರಡು ಕಳ್ಸಿದ್ದಾರೆ ಇದನ್ನ.
ಹ್ಮ್ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ. ವಾವ್, ಬನ್ನಿ ಇದನ್ನ ಮತ್ತೆ ನೋಡೋಣ. ಇದನ್ನೆಲ್ಲ ತೆಗೆದು ಬಿಡೋಣ ಫಸ್ಟು. ಇದು ಹೂಬತ್ತಿ, ಹೂಬತ್ತಿ ಇದೆ ಅಂತ ಹೇಳಿದ್ದೆ, ಆದ್ರೂ ಕಳ್ಸಾರಮ್ಮ, ಚೆನ್ನಾಗಿದೆ ಅದು. ಮತ್ತೆ ಗೆಜ್ಜೆ ವಸ್ತ್ರ, ಗೆಜ್ಜೆ ವಸ್ತ್ರನೂ ಗೌರಿ ಗಣೇಶಂಗ ಆಗತ್ತೆ ಅಂತ ಹೇಳಿ ಕಳ್ಸಿದ್ದಾರೆ. ಇದು ಡಿಸೈನ್ ಡಿಸೈನ್ದು ರಂಗೋಲಿ, ಬೆಂಗಳೂರಲ್ಲೆಲ್ಲ ಇದು ತುಂಬಾ ಕಾಮನ್ ಅಲ್ವಾ, ಎಲ್ರ ಮನೆಯಲ್ಲೂ ಇರುತ್ತೆ. ಸೊ ಇದನ್ನ ಕಳ್ಸಿದ್ದಾರೆ, ಚೆನ್ನಾಗಿದೆ. ಇದು ಲಾಸ್ಟ್ ಟೈಮುನು ಆಕ್ಚುಲಿ ನಾನು ಇವಾಗ ಇದೀನಲ್ಲ ಮನೆ, ಇದಕ್ಕೂ ಮುಂಚೆ ಒಂದ್ ರೆಂಟೆಡ್ ಹೌಸ್ ಅಲ್ಲಿ ಇದ್ನಲ್ಲ, ಎಲ್ಲಿ ನಾನು ಬಿಸ್ನೆಸ್ ಶುರು ಮಾಡಿದೆ ಅಲ್ಲಿ ನೀವು ವ್ಲಾಗ್ಸ್ ಅಲ್ಲಿ ನೋಡಿರ್ಬೋದು. ಅಲ್ಲಿ ಆಕ್ಚುಲಿ ಪೂಜೆ ಮಾಡಿದಾಗ ಮನೆ ಸ್ಟಾರ್ಟಿಂಗ್ ಅಲ್ಲಿ ಬಂದಾಗೆಲ್ಲ ಅಮ್ಮನೆ ಇದನ್ನೆಲ್ಲ ಹಾಕೊಟ್ಟಿದ್ರು ದೇವ್ರ ಗುಡಿಗೆ. ಸೊ ಅದಲ್ಲಿ ಮತ್ತೆ ಅದನ್ನ ತೆಗೆದು ಇಲ್ಲಿ ಹಾಕೋದ್ ಕಷ್ಟ ಅಲ್ವಾ, ಅದಲ್ಲೇ ಉಳ್ಕೊಂಡ್ಬಿಡ್ತು. ಹಾಗಾಗಿ ಅಮ್ಮ ಇದ್ ಕಳ್ಸಿದ್ದಾರೆ. ನೋಡಿ ಎಷ್ಟ್ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಇದನ್ನ ದೇವ್ರ ಹತ್ರ ಹಾಕ್ತೇನೆ ನಾನು, ಹಾಕೋದನ್ನೆಲ್ಲ ತೋರಿಸ್ತೀನಿ ನಿಮ್ಗೆ ಯಾವ ತರ ಅಂತ. ವ್ಲಾಗ್ಸ್ ನೋಡ್ತಾ ಇರಿ. ಸೊ ತುಂಬಾ ಚೆನ್ನಾಗಿದೆ ಎಲ್ಲ ನೋಡಿ, ಕಮಲ ಡಿಸೈನ್ ಚೆನ್ನಾಗಿದೆ. ಮತ್ತೆ ಈ ತರ ರಂಗೋಲಿ ನೋಡಿ ಎಷ್ಟು ಚೆನ್ನಾಗಿದೆ. ವಾವ್, ಇದು ಲೇಬಲ್ ತರ ಇರುತ್ತೆ, ತೆಗೆದ್ಬಿಟ್ಟು ನಾವು ಅಂಟಿಸ್ಬಿಡೋದು, ಅದು ಹಾಗೆ ಇರುತ್ತೆ ಪರ್ಮನೆಂಟ್ ಆಗಿ. ಇದು ಜಾಸ್ತಿ ನೀರ್ ತಾಗಿಸ್ಬಾರ್ದು ಆ ತರ. ನೋಡಿ ಒಂದಕ್ಕಿಂತ ಒಂದಿಷ್ಟು ಚೆನ್ನಾಗಿದೆ. ಅಂದ್ರೆ ರಂಗೋಲಿ ಬಿಡೋದಕ್ಕಿಂತ ರಂಗೋಲಿನೂ ಬಿಡ್ಬೋದು, ಅದ್ರ ಜೊತೆಗೆ ಇದು ಇದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೂಪರ್. ಸೊ ಇವಾಗ ನಾವು ಇದು ಬಳೆಗಳನ್ನ ನೋಡೋಣ ಬನ್ನಿ. ಈ ಬಾಕ್ಸೇ ಒಂಥರ ಚೆನ್ನಾಗಿದೆ ಅಲ್ವಾ, ಬಳೆಗಳು ತೋರಿಸ್ತೀನಿ ರೀ. ಈ ಬಾಕ್ಸ್ ನೋಡ್ಬೇಡ, ಬಾಕ್ಸೇ ಒಂಥರ ತುಂಬಾ ಚೆನ್ನಾಗಿದೆ, ಕ್ಯೂಟ್ ಆಗಿ. ಈ ಬಾಕ್ಸ್ ಏನಾದ್ರು ನಾನು ಇಟ್ಕೊಳ್ಳೋದಕ್ಕೆ ಯೂಸ್ ಮಾಡ್ಕೋತೀನಿ. ಅದ್ರ ಮುಚ್ಚಳ ಕೂಡ ಇಲ್ಲಿದೆ, ತೆಗಿತೀನಿ. ಸೊ ಇವಾಗ ಇದ್ರಲ್ಲಿ ಏನಿದೆ ನೋಡೋಣ ಬನ್ನಿ. ಇಲ್ಲೇ ಗೊತ್ತಾಗ್ತಾ ಇದೆ ಏನೇನಿದೆ ಅಂತ, ಅದು ಒಂದ್ಸತಿ ತೋರಿಸ್ತೀನಿ. ಬಳೆಗಳಿದೆ ನೋಡಿ. ಆಕ್ಚುಲಿ ಇದು ಸ್ಯಾರಿಗೆ ಮ್ಯಾಚ್ ಆಗುವಂತದ್ದು ಕಳ್ಸಿದಾರಮ್ಮ. ಆಕ್ಚುಲಿ ವಿಡಿಯೋ ಕಾಲ್ ಮಾಡಿದಾಗ ಮೊನ್ನೆ ಇದೇ ಕಲರ್ ಸ್ಯಾರಿ ಇದ್ದಿತ್ತು. ಸೊ ಸ್ಯಾರಿ ಕೂಡ ನಿಮಗೆ ತೋರಿಸ್ತೀನಿ ಯಾವ್ದು ಕಳ್ಸಿದಾರೆ ಅಂತ. ಸೊ ಬಳೆ ಎಷ್ಟು ಕ್ಯೂಟ್ ಆಗಿದೆ ಅಲ್ಲ. ಮತ್ತೆ ಮೆಹಂದಿ ಕಳ್ಸಿದ್ದಾರೆ. ಮೆಹಂದಿಲಿ ನಾನೇ ಹಾಕೋಬೇಕು, ನಂಗೆ ಬರುತ್ತೆ ಹಾಕೊಳ್ಳಕ್ಕೆ, ಆದ್ರೆ ಎರಡು ಕೈಗೆ ಹಾಕೊಳ್ಳಲ್ಲ, ಒಂದ್ ಕೈಗೆ ಹಾಕೋತೀನಿ. ಲೆಫ್ಟ್ ಹ್ಯಾಂಡ್ ಇಂದ ರೈಟ್ ಹ್ಯಾಂಡ್ ಹಾಕೊಳ್ಳಕ್ ಕಷ್ಟ, ರೈಟ್ ಹ್ಯಾಂಡ್ ಇಂದ ಲೆಫ್ಟ್ ಹ್ಯಾಂಡ್ಗೆ ಹಾಕೋಬಹುದು. ಇದನ್ನೆಲ್ಲ ಫ್ರಿಡ್ಜ್ ಇಡ್ಬೋದು, ಫ್ರಿಡ್ಜ್ ಅದಕ್ಕಾದ್ರೂ ಯೂಸ್ ಮಾಡ್ತೀನಿ. ನೋಡಿ ಫ್ರಿಡ್ಜ್ ನೀವು ನೋಡ್ತಾ ಇರ್ಬೋದು, ಅಲ್ಲಿ ಆ ನೋಡಿ, ಪ್ಲಗ್ಗೆ ಹಾಕಿಲ್ಲ ನಾನು, ಯೂಸ್ ಮಾಡ್ತಾ ಇಲ್ಲ. ಬಟ್ ಅದು ಸ್ವಿಚ್ ಆನ್ ಇದೆಯಲ್ಲ, ಅದು ಆಕ್ಚುಲಿ ಆಫ್ ಇದೆ, ಅದು ಉಲ್ಟಾ ಮಾಡಿದ್ರೆ ಆನು, ಪ್ಲಗ್ ಹಾಕಿಲ್ಲ. ಬಟ್ ನಾನು ಇವಾಗ ಹೂ ಎಲ್ಲ ಕಳ್ಸಿರಂತೆ ಈ ಬಾಕ್ಸ್ ಅಲ್ಲಿ ಇದೆ ಅದು, ಮತ್ತೆ ಮೆಹಂದಿ ಎಲ್ಲ ಇಡೋದಕ್ಕೆ ನಾನು ಫ್ರಿಡ್ಜ್ ಯೂಸ್ ಮಾಡ್ಲೇಬೇಕು ಇವಾಗ. ಸಿಂಗ್ ಮೆಹಂದಿ ನಾನು ಹಾಕೊಂಡ್ಮೇಲೆ ತೋರಿಸ್ತೀನಿ ಮೆಹಂದಿ ಹೇಗೆ ಹಾಕೊಂಡೆ ಅಂತ. ನೀವು ನೋಡ್ತಾ ಇರ್ಬೋದು ಈ ತರ ಡಿಫ್ರೆಂಟ್ ಆಗಿದೆ ಈ ಸತಿ ಅಮ್ಮ ಕಳ್ಸಿರೋದು. ನನ್ನ ಹತ್ರ ಎಷ್ಟೊಂದು ನೈಲ್ ಪಾಲಿಶ್ ಆಲ್ರೆಡಿ ಇದೆ, ಎಲ್ಲ ಅಮ್ಮ ಕೊಡ್ಸಿರೋದು, ನಾನಾಗಿ ಹೋಗಿ ತಗೊಳ್ಳೋದೇ ಇಲ್ಲ. ಹ್ಮ್ ಬೆಂಗಳೂರಲ್ಲಿ ಹೋದಾಗೆಲ್ಲ ಕೊಡಿಸ್ತಾ ಇರ್ತಾರಮ್ಮ. ಇವಾಗ ಒಂದು ನಾನು ಒಂದು ಫೋರ್ ಇಯರ್ಸ್ ಇಂದ ಇಲ್ಲಿರೋದು, ಯಾಕಂದ್ರೆ ನಾನು ಇಲ್ವೇ ಇಲ್ಲೇ ವರ್ಕ್ ಮಾಡ್ತಾ ಇದ್ದಿದ್ರಿಂದ ನಂಗೆ ಇಲ್ಲೇ ಸೆಟ್ ಆಗಿರೋದ್ರಿಂದ ನಾನು ಇಲ್ಲೇ ಬಿಸ್ನೆಸ್ ಶುರು ಮಾಡಿದ್ದೀನಿ ಉಡುಪಿನಲ್ಲಿ. ಬಟ್ ಏನಂತಂದ್ರೆ ಆ, ಅಮ್ಮನೇ ಕಳಿಸ್ತಾ ಇರ್ತಾರೆ ಯಾವಾಗ್ಲೂ. ಎಲ್ಲ ಹಬ್ಬಗಳು ಬಂದ್ರೆ ನಾನು ಅಲ್ಲಿ ಹೋಗ್ತೀನಿ, ಇಲ್ಲ ಅಮ್ಮ ಇಲ್ಲಿ ಕಳಿಸ್ತಾರೆ. ಈ ಸತಿ ಇಲ್ಲೇ ಕಳಿಸ್ತಾರೆ, ಪ್ರತಿ ಸತಿ ನಾನು ಅಲ್ಲೇ ಹೋಗ್ತಾ ಇದ್ದೆ ತ್ರೀ ಇಯರ್ಸ್ ಇಂದ ಹಬ್ಬಕ್ಕೆ. ಹ್ಮ್ ಬಟ್ ಈ ಸತಿ ಇಲ್ಲಿ ಆಕ್ಚುಲಿ ಮನೆಗೆ ನೀವು ನೋಡಿರ್ಬೋದು, ಈ ಮನೆ ಆಕ್ಚುಲಿ ಹೋಮ್ ಟೂರ್ ಮಾಡಿಲ್ಲ ನಾನು. ಇಲ್ಲಿ ರೆಂಟೆಡ್ ಹೌಸ್ ಅಲ್ಲಿ ಇರೋದು ನಾನು, ಕೆಳಗಡೆನೆ ಅಂಗಡಿ ಇರೋದು. ಹ್ಮ್ ಬಟ್ ಇಲ್ಲಿ ಮನೆಯಲ್ಲಿ ಹೊಸದಾಗಿ ಇಲ್ಲಿ ನಾವು ಶಿಫ್ಟ್ ಆಗಿದ್ರಿಂದ, ನಾವಂದ್ರೆ ನಾನ್ ಮಾತ್ರ ಆಯ್ತಾ, ನಾವಂತ ನಾನ್ ಹಂಗೆ ಹೇಳೋದು, ನಾನ್ ಮಾತ್ರ ಇಲ್ಲಿ ಇಂಡಿಪೆಂಡೆಂಟ್ ಆಗಿರೋದು. ಸೊ ನಾನ್ ಶಿಫ್ಟ್ ಆಗಿದ್ರಿಂದ ಆ ಏನಂತಂದ್ರೆ ನಿಮ್ಗೆ ಆ ಇಲ್ಲೇ ಹಬ್ಬ ಮಾಡ್ಬೇಕಲ್ಲ, ಅದಕ್ಕೇನೆ ಎಲ್ಲ ಇಲ್ಲೇ ಕಳಿಸ್ಕೊಟ್ಟಿದ್ದಾರೆ. ಇವಾಗ ನೋಡಿ, ಇಲ್ಲ P O P sugar. So ಒಟ್ನಲ್ಲಿ ಹೋಮ್ ಟೂರ್ ಆದಾಗ ಮಾಡ್ತೀನಿ ಸ್ನೇಹಿತರೆ, ಆಯ್ತಾ. ಬಟ್ ಏನು ಅಷ್ಟು ಐಟಮ್ಸ್ ತಂದಿಟ್ಕೊಂಡಿಲ್ಲ, ಏನ್ ಬೇಕೋ ಅದ್ ಮಾತ್ರ ಇದೆ, ಇರೋದನ್ನೇ ತೋರಿಸ್ತೀನಿ ನಿಮ್ಗೆ ಒಂದ್ಸತಿ, ಆಯ್ತಾ. ಬನ್ನಿ, ಇದು ಶೃಂಗಾರ ನಿಮ್ಗೆಲ್ಲ ಗೊತ್ತೇ ಇರುತ್ತೆ, ಹೆಣ್ಮಕ್ಳು ಹಣೆಗೆ ಇಟ್ಕೊಳ್ಳೋಂಥದ್ದು. ನೋಡಿ ಶೃಂಗಾರ ಸೂಪರ್ ಆಗಿದೆ. Thank you ಅಮ್ಮು. ಅಮ್ಮನ ನೋಡ್ತಾ ಇರ್ತಾರೆ ವಿಡಿಯೋ ಎಲ್ಲ ಸೂಪರ್ ಆಗಿದೆ. ಒಟ್ನಲ್ಲಿ ನೀವ್ ಏನಾದ್ರೂ ಕಳ್ಸ್ತಿರ್ತೀರಾ ನೋಡಿ, ಬ್ಲೌಸ್ ಬೇಡ ಅಂದ್ರೂ ಕಳ್ಸೀರಾ. ಓಕೆ ಬನ್ನಿ ಇವಾಗ ನೆಕ್ಸ್ಟ್ ನೋಡೋಣ. ಬಟ್ ಎಲ್ಲ ಚೆನ್ನಾಗಿದೆ ಅಮ್ಮು, ಸೂಪರ್ ಆಯ್ತಾ. ಇನ್ನೊಂದು ಸ್ಪೆಷಲ್ ಏನೋ ಕಳ್ಸಿದಾರಮ್ಮ, ಅದನ್ನ ತೋರಿಸ್ತೀನಿ ಏನ್ ಸ್ಪೆಷಲ್ ಅಂತ. ಬನ್ನಿ, ಮೊದ್ಲಿಗೆ ಗಣೇಶ ಗೌರಿ ಎಲ್ಲ ತೆಗಿಯೋಣ. ಇನ್ನೊಂದು ಬಾಕ್ಸ್ ಅಲ್ಲಿ ಏನಿದೆ ನೋಡೋಣ ಬನ್ನಿ. ಮತ್ ಸ್ಪೆಷಲ್ ಆಗಿ ನನ್ಗೊಂದೇನೋ ಕಳ್ಸ್ಯಾರಮ್ಮ, ಅದು ಕೂಡ ನಿಮ್ಗೆ ತೋರಿಸ್ತೀನಿ. ಎಲ್ಲ ಸ್ಪೆಷಲ್, ಬಟ್ ಇನ್ನೂ ಕೂಡ ಪ್ರೀತಿಯಿಂದ ಅವ್ರು ಏನೋ ಸ್ಪೆಷಲ್ ಆಗಿ ಕಳ್ಸಿದಾರೆ, ನೋಡೋಣ ತೋರಿಸ್ತೀನಿ ನಾನು. ಫಸ್ಟ್ಗೆ ಹೂ ಕಳ್ಸಿದಾರೆ, I mean ಹೂ ಇಟ್ಟಿದ್ದಾರೆ ಫಸ್ಟ್ ಇದ್ರಲ್ಲಿ. ಸೊ ಇದನ್ನ ಫ್ರಿಜ್ ಅಲ್ಲಿ ಇಡೋಣ ಫಸ್ಟ್, ಆಯ್ತಾ. ಹೀಗೆ ಇಟ್ಬಿಡೋಣ. ಇವಾಗ ಫ್ರಿಜ್ ಆನ್ ಮಾಡ್ಬೇಕು, ಸ್ಟೆಬಿಲೈಸರ್ ಎಲ್ಲ ಒಳಗಿದೆ. ನಾನು ಎಲ್ಲ ಫಸ್ಟ್ ತೆಗ್ದಿಟ್ಬಿಟ್ಟು ಮತ್ತೆ ಬೇಗ ಫ್ರಿಜ್ ಅಲ್ಲಿ ಇಡ್ತೀನಿ. ಇವಾಗ ಫಸ್ಟ್ ಇದ್ರಲ್ಲಿ ಇರೋದೆಲ್ಲ ತೆಗಿಯೋಣ. ನೋಡಿ ಎಷ್ಟು ಸೇಫ್ಟಿಯಾಗಿ ಕಳ್ಸಿದಾರಮ್ಮ, ಒಂದ್ ಸ್ವಲ್ಪನೂ ಡ್ಯಾಮೇಜ್ ಆಗ್ಬಾರ್ದು ಅಂತ ಅನ್ಬಿಟ್ಟು. ಗಣೇಶನ್ನ ಬನ್ನಿ ನೀಟಾಗಿ ನಿಧಾನಕ್ಕೆ ತೆಗಿಬೇಕು. ಇವಾಗ ಹುಲ್ಲೆಲ್ಲ ಹಾಕಿ, ಆಕ್ಚುಲಿ ಇದು ಆಕ್ಚುಲಿ ನನ್ನ ತಮ್ಮ ಪ್ಯಾಕ್ ಮಾಡಿದ್ದು ಅಂತ ಹೇಳ್ತಾ ಇದ್ರಮ್ಮ. ತುಂಬಾ ಚೆನ್ನಾಗಿ ಎಲ್ಲ ಪ್ಯಾಕ್ ಮಾಡಿದಾನೆ ಪಾಪ.
ನೋಡಿ ಗಮ್ ಅಂತ ಇದೆ ಹೂವೆಲ್ಲ, ಗರ್ಕೆ ಎಲ್ಲ ಕಳ್ಸಿದಾರೆ ಫುಲ್ ನೋಡಿ. ಆಹಾ, ಏನೋ ಗಮ್ ಅಂತ ಇದೆ. ಹ್ಮ್ ಹೂವು ಗಮ್ ಅಂತ ಇರೋದು. ಹೂವು ಎಷ್ಟೊಂದು ಸಂಪಿಗೆ ಹೂವು ಸ್ನೇಹಿತರೆ, ಅದಕ್ಕೆ ನೋಡಿ ಗಮ್ ಅಂತ ಇರೋದು. ವಾವ್, ನೋಡಿ ಅದೇನೆ ಪರಿಮಳ. ಇದನ್ನ ಬೇಗ ಫ್ರಿಡ್ಜ್ ಅಲ್ಲಿ ಇಡ್ಬೇಕು. ನಾನು ಫಸ್ಟ್ ಹೂವನ್ನ ಫ್ರಿಡ್ಜ್ ಅಲ್ಲಿ ಇಡ್ಬೇಕು. ನೋಡಿ ಮಲ್ಲಿಗೆ ದಿಂಡುನು ಕೂಡ ಕಳ್ಸಿದ್ದಾರೆ. ಸೊ ಇದು ನಿನ್ನೆ ಪ್ಯಾಕ್ ಮಾಡಿ ಕಳ್ಸಿರೋದು, ಇಷ್ಟು ಬೇಗ ಬಂದಿದೆ ನೋಡಿ ಉಡುಪಿಗೆ. Speed D T D C speed post ಅಲ್ಲಿ ಕಳ್ಸಿರ್ತಾರಮ್ಮ. ಇದು ತಿನ್ನುವಂಥದ್ದು ಆಕ್ಚುಲಿ. ಇವಾಗ ಫೋನಲ್ಲಿ ಹೇಳ್ತಾ ಇದ್ರು ಅದು ಏನು ಅಂತ, ನಿಮ್ಗೆ ಅದು ಆಮೇಲೆ ತೋರಿಸ್ತೀನಿ. ಇಲ್ಲಿ ಅಕ್ಕಿ ಹಾಕಿಟ್ಕೊಂಡಿದೀನಿ ಗಣೇಶನ ಇಡೋಣ ಅಂತ. ನೋಡಿ ಇದೆಲ್ಲ ಮರದ್ದು ಜೊತೆ. ವಾವ್, ನೋಡಿ ಈ ತರ ಆಕ್ಚುಲಿ ಇದ್ರಲ್ಲಿ ಇಟ್ಟಿದ್ದಾರೆ ಅಮ್ಮ. ನೋಡಿ ಇದ್ರಲ್ಲಿ ಗೌರಿ ಗಣೇಶ ಇದೆ. ನಾನು ಒಂಚೂರು ನೋಡ್ದೆ ಅಲ್ಲಿಂದ, ಅಲ್ಲಿಗೆ ಗೊತ್ತಾಯ್ತು ಇವಾಗ. ವಾವ್, ನೋಡಿ ಈ ತರ ಬಾಗ್ನ ತರ ಕಳ್ಸಿದಾರೆ. ಚಿಕ್ಕ ಮೊರ ಎಷ್ಟ್ ಚೆನ್ನಾಗಿದೆ ನೋಡಿ, ಪುಟಾಣಿ ಮೊರ. ಇವಾಗ ಇದ್ರಲ್ಲಿ ಗಣೇಶ ಇರತ್ತೆ. ಚಿಕ್ಕದ್ ಕಳ್ಸಿ ಅಂದ್ವಿ ನಮ್ಮಂಗೆ ದೊಡ್ಡದೇ ಕಳ್ಸಿರ್ತಾರೆ, ದೊಡ್ಡದೇ ಕಳ್ಸಿದ್ದಾರೆ. ಸೊ ಫಸ್ಟ್ಗೆ ನಾವು ಅಕ್ಕಿನಲ್ಲಿ ಗಣಪತಿನ ಇಡ್ಬೇಕಾಗತ್ತೆ. ಏನೇನಿದೆ ನೋಡ್ಬಿಡೋಣ. ಸೊ ಇನ್ನ ಒಂದು ಮರದ್ದು ಜೊತೆ, ಸೊ ಎರಡು ಮರದ ಜೊತೆ, ಇದೊಂದ್ ಜೊತೆ ಇದೊಂದ್ ಜೊತೆ, ಎರಡು ಮರದ ಜೊತೆ ಕಳ್ಸಿದ್ದಾರೆ. ಇದು ಗಸಗಸೆ ಪಾಯಸ ಅಂತ ಅನ್ಬಿಟ್ಟು ಅಮ್ಮ ನಿಮ್ಗೆ ಲಾಸ್ಟ್ ಟೈಮ್ ಒಂದ್ ವಿಡಿಯೋನಲ್ಲಿ ಹೇಳಿದ್ದೆ ನೋಡಿ, ಇದ್ರದ್ದು ಪ್ಯಾಕೆಟ್ ಇನ್ನೂವರೆಗೂ ಇಟ್ಕೊಂಡಿದ್ದೆ ನಾನು, ಲಾಸ್ಟ್ ಟೈಮ್ ಕಳ್ಸಿದ್ದು, ಅದ್ ಕಳ್ಸಿದಾರಮ್ಮ, ನಂಗೆ ಇಷ್ಟ ಅಂತ. ನೆಕ್ಸ್ಟ್ ನೋಡೋಣ ಬನ್ನಿ. ಇದೇ ಸ್ಯಾರಿ ನೋಡಿ, ಹುಲ್ಲೆಲ್ಲ ಹಾಕಿ ಎಷ್ಟು ನೀಟಾಗಿ ಒಂದು ಚೂರು ಏನು ಆಗದೆ ಇರೋ ತರ ಕಳ್ಸಿದ್ದಾರೆ. ಇದು ಇನ್ನೊಂದೇನೋ ಇದೆ, ಪಿಕಲ್ ಹುಣಸೆಕಾಯಿ ತೊಕ್ಕು. ನೋಡಿ ನನ್ನ ಫೇವ್ರೇಟ್ ಅಂತ ಹೇಳಿ ಅಮ್ಮ ಹುಣಸೆಕಾಯಿ ತೊಕ್ಕು ಕಳ್ಸಿದ್ದಾರೆ. ಮತ್ತೆ ಅಷ್ಟೇ, ಇದಕ್ಕಿನ್ನ ಬೇಕಾ ಎಲ್ಲ ಕಳ್ಸ್ಬಿಟ್ಟಿದ್ದಾರೆ, ಇನ್ನೇನು ತಗೊಳ್ಳೋಷ್ಟೇ ಇಲ್ಲ ಇಲ್ಲಿ. ಸೊ ಫೈನಲಿ ನಾನು ಪೇಪರಿಂದೆಲ್ಲ ತೆಗೆದು ಈ ರೀತಿ ಅಕ್ಕಿನಲ್ಲಿ ಇಟ್ಟಿದ್ದೀನಿ. ಗೌರಿ ಗಣೇಶ ತುಂಬಾನೇ ಚೆನ್ನಾಗಿದೆ ಮುದ್ದಾಗಿ. ಸೊ ಬೆಂಗಳೂರಲ್ಲೇ, ನಮ್ಮ ಬೆಂಗಳೂರಲ್ಲಿ ಈ ತರ ಸಿಗೋದು, ಇಲ್ಲೆಲ್ಲ ಈ ತರ ಕಲರ್ ಸಿಗೋದಿಲ್ಲ. ಸೊ ಇವಾಗ ಇದು ಈ ಬಾಕ್ಸನ್ನು ಕೂಡ ನಾನು ಸೈಡ್ಸ್ ಎಲ್ಲ ಹೀಗೆ ಓಪನ್ ಮಾಡಿ ಇಟ್ಟಿದ್ದೀನಿ, ಬಟ್ ಇನ್ನು ತೆಗೆದು ನೋಡಿಲ್ಲ. ವಿಡಿಯೋನಲ್ಲಿ ನಾನು ನಿಮ್ ಜೊತೆನೆ ಫಸ್ಟ್ ನೋಡೋಣ ಅಂದ್ಬಿಟ್ಟು. ಬನ್ನಿ ಇದ್ರಲ್ಲಿ ಏನಿದೆ ನೋಡೋಣ. ಸೊ ವಾವ್, ಅಮ್ಮ ಓಲೆ ಕಳ್ಸಿದೀನಿ ಅಂದ್ರು ಇದೇನೆ. ಆಕ್ಚುಲಿ ಎಲ್ಲಾನು ತುಂಬಾ ಸ್ಪೆಷಲ್ ನಂಗೆ. ಬಟ್ ಅಮ್ಮ ಪ್ರೀತಿಯಿಂದ ಓಲೆ ಕೂಡ ಕಳ್ಸಿದ್ದಾರೆ. ಫೋಟೋ ಕಳ್ಸಿದ್ರು ನನ್ಗೆ ಆಕ್ಚುಲಿ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲೇನೆ ಪೂಜೆಗೆ ಅಂತ ಇಟ್ಟಿದ್ರಂತೆ ಮನೇಲಿ. ಸೊ ಅದು ಕೂಡ ಕಳ್ಸ್ಕೊಟ್ಟಿದ್ದಾರೆ. ಇದನ್ನ ತೋರಿಸ್ತೀನಿ ನಿಮ್ಗೆ ಓಲೆ ಯಾವ ತರ ಇದೆ ಅಂತ. ಚಿನ್ನದ ಓಲೆ. ಸೊ ನೆಕ್ಸ್ಟ್ ಸ್ಯಾರಿ, ಇದು ಕೂಡ ಸಿಲ್ಕ್ ಸ್ಯಾರಿ ಆಕ್ಚುಲಿ. ಇದು ತುಂಬಾ ಚೆನ್ನಾಗಿದೆ, ನೋಡ್ಬೋದು ನೀವು ಇಲ್ಲಿ. ಇದ್ರಲ್ಲೂ ನೋಡಿ ಆನೆ ಇದೆ. ಗಣಪತಿ ಹಬ್ಬದ ದಿವಸ, I mean ಟೈಮಲ್ಲಿ, ಗಣೇಶ ಚೌತಿ ಟೈಮಲ್ಲಿ ಆನೆ ಇರುವಂತ ಸೀರೆ ಕೊಟ್ಟಿ ಕೊಟ್ಟಿದಾರಮ್ಮ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಕಲರು. ಇದು ನಾನು ಉಟ್ಕೊಂಡಾಗ ಯಾವ ರೀತಿ ಇರುತ್ತೆ ಅಂತ ನಿಮಗ್ ಫೋಟೋ ಹಾಕಿರ್ತೀನಿ, ಅಥವಾ ಹಬ್ಬದ ದಿವಸ ವ್ಲಾಗ್ ಮಾಡಿದ್ರೆ ಹಾಕ್ತೀನಿ ನೋಡಿ, ಆಯ್ತಾ? ಸೊ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಸ್ಯಾರಿ ಕೂಡ. ನೋಡಿ ಇಲ್ಲಿ ನೋಡ್ಬೋದು ನೀವು, ಪಲ್ಲು ಎಲ್ಲ ಗ್ರೀನ್ ಕಲರು. ಸೊ ಈಗ ಫೈನಲಿ ಓಲೆ ನೋಡುವಂತ ಟೈಮು. ಸೊ ಇದು ನಾನು ನಿಮ್ಗೆ ಓಪನ್ ಮಾಡಿ ತೋರಿಸ್ತೇನೆ. ಸೊ ಎಸ್ ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ಇದೇನೆ ಓಲೆ ಅಮ್ಮ ಕಳ್ಸಿರೋದು. ಎಷ್ಟು ಚೆನ್ನಾಗಿದೆ ನೋಡಿ. ಪೂಜೆ ಮಾಡಿರೋದು ಎಲ್ಲ ಹೂಗಳು ಕೂಡ ಹಾಗೆ ಇದೆ. ಸೊ ತೋರಿಸ್ತೀನಿ ಬನ್ನಿ ನೋಡಿ. ಸೊ ನೀವು ನೋಡ್ತಾ ಇರ್ಬೋದು, ಓಲೆ ತುಂಬಾ ಚೆನ್ನಾಗಿದೆ. ಆಕ್ಚುಲಿ ನನ್ಗೆ ಅಮ್ಮ ಏನೇ ಸಣ್ಣದಾಗಿ ಏನೇ ಕಳ್ಸಿದ್ರು ಅದು ನನಗೆ ದೊಡ್ಡದೇನೆ. ಬಟ್ ಅವ್ರ ಪ್ರೀತಿಯಿಂದ ನನ್ಗೆ ಚಿನ್ನದ ಓಲೆ ಕಳಿಸ್ಕೊಟ್ಟಿದ್ದಾರೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಸೊ ಈ ತರ ಗುಂಡು ಬಂದು ಈ ರೀತಿ ಹ್ಯಾಂಗಿಂಗ್ಸ್ ತುಂಬಾ ಚೆನ್ನಾಗಿ ಡಿಫ್ರೆಂಟ್ ಆಗಿದೆ, ಲೇಟೆಸ್ಟ್ ಆಗಿದೆ. ಸೊ ಈ ರೀತಿ ಇದೆ ಸ್ನೇಹಿತರೆ, ನವರತನ್. Thank you Ammu. Yes, so ಎಲ್ಲ ತುಂಬಾ ಚೆನ್ನಾಗಿದೆ, ಪ್ರತಿಯೊಂದು ತುಂಬಾ ಚೆನ್ನಾಗಿದೆ. ಸೊ ಎಲ್ಲ ನೀಟಾಗಿ ಜೋಡಿಸ್ಬಿಟ್ಟು ಒಂದ್ಸತಿ ವಿಡಿಯೋ ಮಾಡಿ ತೋರಿಸ್ತೀನಿ ನಿಮ್ಗೆ. ಯಾರೆಲ್ಲ ಕೊನೆವರೆಗೂ ವಿಡಿಯೋ ನೋಡ್ತಾ ಬರ್ತಿದ್ದೀರಾ ನಿಮ್ಮೆಲ್ರಿಗೂ thank you so much. So ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ನನ್ಗಂತೂ ತುಂಬಾ ಖುಷಿ ಆಯ್ತು. ಸೊ ಯಾಕಂದ್ರೆ ಈ ಒಂದು ವಿಡಿಯೋನ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಅಂತ ಅನ್ಬಿಟ್ಟು, ಜೊತೆಗೆ ಅಮ್ಮ ಕೂಡ ಅಷ್ಟು ಪ್ರೀತಿಯಿಂದ ಅದು ಗೌರಿ ಗಣೇಶನ ಸಮೇತ ಬೆಂಗಳೂರಿಂದ ಇಲ್ಲಿವರೆಗೂ ಕಳ್ಸಿಕೊಟ್ಟಿದ್ದಾರೆ. ನನ್ನ ಒಂದು ಬಿಸ್ನೆಸ್ ಇಲ್ಲಿ ಒಂದ್ ಮಟ್ಟಕ್ಕೆ ಸೆಟಪ್ ಆಗೋವರೆಗೂ ನಾ ಇಲ್ಲೇ ಇರ್ಬೇಕಾಗತ್ತೆ. ಸೊ ಹಾಗಾಗಿ ಆ ನಾನು ಇಲ್ಲೇ ಹಬ್ಬ ಮಾಡ್ಬೇಕಾಗತ್ತೆ. ನಿಮ್ಮೆಲ್ರಿಗೂ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಏನ್ ಅನ್ನಿಸ್ತು ನಿಮ್ಗೆ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ನಾಳೆ ಗೌರಿ ಹಬ್ಬ ಇದೆ, ನಾಳಿದ್ದು ಗಣೇಶ ಹಬ್ಬ ಇದೆ. ಸೊ ಯಾವ ರೀತಿ ನಾನು ಪೂಜೆ ಮಾಡ್ತೀನಿ, ಆ ದೇವ್ರಿಗೆ ಏನ್ ನೈವೇದ್ಯ ಮಾಡ್ತೀನಿ ಅನ್ನೋದನ್ನೆಲ್ಲ ವಿಡಿಯೋ ಮಾಡ್ಕೋತೀನಿ, ನಿಮ್ ಜೊತೆ ಶೇರ್ ಮಾಡ್ತೀನಿ. ಸೊ ನೀವೇನಾದ್ರು ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಮುಂದಿನ ವಿಡಿಯೋನಲ್ಲಿ ಮತ್ತೆ ಭೇಟಿಯಾಗೋಣ ಅಂತ ಹೇಳ್ತಾ ಅಲ್ಲಿವರೆಗೂ think positive, be an optimist, life is beautiful and make the most of it. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.